ಆತ್ಮೀಯ ವೀಕ್ಷಕರೆಲ್ಲರಿಗೂ ನಮ್ಮ ECONOMICS ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಈ ದಿನ ನಾವು ಈ ಒಂದು chess ಆಟವನ್ನು ಯಾವ ರೀತಿ ಪ್ರೊಫೆಷ್ನಲ್ ಥರ ಬರೆದು ಆಡೋದು ಹೇಗೆ ಅಂತೇಳಿ ತಿಳ್ಕೊಳ್ಳೋಣ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಬಟನ್ ಕಾಮೆಂಟ್ನಲ್ಲಿ ನಿಮ್ಮ ಒಂದು ಈ ವಿಡಿಯೋದ ಬಗ್ಗೆ ಸಲಹೆ ಸೂಚನೆಗಳನ್ನು ನೀಡಿ ಎಂದು ಹೇಳುತ್ತಾ, ಎಸ್ ಈಗ ನಾವು ಈ ಒಂದು chess ಆಟವನ್ನು ಬರೆಯೋದು ಹೇಗೆ ಅಂತೇಳಿ ತಿಳ್ಕೊಳ್ಳೋಣ. ಇದಕ್ಕಿಂತ ಮುಂಚೆ ನೀವು ಒಂದು ಇಂತಹ ಫಿಡೆ ಅಪ್ರೂವ್ಡ್ ಸ್ಟ್ಯಾಂಡರ್ಡ್ chess ಬೋರ್ಡನ್ನು ಇಟ್ಕೊಂಡಿರ್ರಿ. ಇದರಲ್ಲಿ ಈ ರೀತಿ notation ಕೊಟ್ಟಿರ್ತಾರೆ, ವೈಟು ಎ ಬಿ ಸಿ ಡಿಯಿಂದ ಹೆಚ್ಚುವರೆಗೂ ಹಾಗೂ ರ್ಯಾಂಕ್ ಕೊಟ್ಟಿರ್ತಾರೆ ಒನ್ ಟು ಏಯ್ತ್ವರೆಗೂ. ಅದೇ ರೀತಿ ಬ್ಲ್ಯಾಕ್ ಕಡೆಗೂ ಕೂಡ ಕೊಟ್ಟಿರ್ತಾರೆ ನೋಡಿ, ಇಲ್ಲಿ ಎ ಬಿ ಸಿ ಡಿಯಿಂದ ಹೆಚ್ಚುವರಿ ಕೊಟ್ಟಿರ್ತಾರೆ. ಜೊತೆಗೆ ಒಂದು ಬುಕ್ಕ ತಗೊಳ್ಳಿ, ಜೊತೆಗೆ ಒಂದು ಪೆನ್ ತಗೊಳ್ರಿ. ಈ ರೀತಿ ಸಿಸ್ಟಮೆಟಿಕ್ಕಾಗಿ ಮಾಡಿಟ್ಕೊಂಡ್ರಿ. ನೀವು ಈ ಒಂದು ಆಟವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇಲ್ಲಿ ನಾವು ಬರೆದಿದ್ದೀವಿ ನೋಡಿರಿ, ಒಂದು ನೋಟ್ ಪುಸ್ತಕದಲ್ಲಿ ವೈಟ್, ಯಾರು ವೈಟ್ ಕಾಯಿಗಳನ್ನು ಆಡ್ತಾರೋ ಅವ್ರ ಹೆಸರನ್ನ ಬರಿಬೇಕು. ವೈಟ್ ಎ, ಬ್ಲ್ಯಾಕ್, ಬ್ಲ್ಯಾಕ್ ಯಾರು ಆಡ್ತಾರೋ ಅವ್ರ ಹೆಸರನ್ನ ಬರಿಬೇಕು. ಅಕಸ್ಮಾತ್ ಯಾವುದನ್ನು ಟೂರ್ನಮೆಂಟ್ ಆಡ್ತಾಯಿದ್ರೆ ಇಲ್ಲ ಫ್ರೆಂಡ್ಲಿ ಗೇಮ್ ಆಡ್ತಿದ್ರೆ ಆ ಗೇಮ್ ಹೆಸರು ಬರಿಬೇಕು. ಅದೇ ರೀತಿಯಾಗಿ ಡೇಟನ್ನು ಬರಿಬೇಕು. ನೆಕ್ಸ್ಟು ಇಲ್ಲಿ ವೈಟ್ ಮತ್ತು ಬ್ಲ್ಯಾಕ್ ಅಂತ ಬರ್ಕೊಬೇಕು. ಇದನ್ನು ಹೇಗೆ ಬರಿಬೇಕಂತೇಳಿ ಈಗ ನೋಡೋಣ. ಎಸ್, ಈಗ ನಾವು ಆಟವನ್ನು ಪ್ರಾರಂಭ ಮಾಡ್ತಾಯಿದ್ದೀವಿ. ನಾನು ಈಗ ಈ ಪಾನನ್ನು ಇಲ್ಲಿಟ್ಟೆ. ಇದನ್ನ ಹೇಗೆ ಬರಿಬೇಕಪ್ಪ ಅಂದರೆ, ನಾವು ವೈಟ್ ಪಾನನ್ನು ಈ ಫೈಲಲ್ಲಿ ಫೋರ್ತ್ ರ್ಯಾಂಕಲ್ಲಿ ಇಟ್ಟಿವಿ. ಇದನ್ನು ಇಲ್ಲಿ ನಾವು ಯಾವಾಗಲೂ ವೈಟ್ ಕಾಯಿಗಳನ್ನು ಬರಿಬೇಕಾದ್ರೆ ಕ್ಯಾಪಿಟಲ್ ಬರಿಬೇಕು. ಪಾನ್ ಎಲ್ಲಿಗಿಟ್ಟಿದ್ವಿ? ಇ ಫೋರ್, ಈ ರೀತಿ ಬರಿಬೇಕು. ನೋಡಿ ವೀಕ್ಷಕರೇ, ಪಾನನ್ನು ಇ ಫೋರಲ್ಲಿ ಇಟ್ಟಿದ್ದೀವಿ. ಈಗ ಬ್ಲ್ಯಾಕ್ನೇರು ಇಡ್ತಾರೆ ಪಾನ್ ಇ ಫೈವ್, ಕಾಣಿಸ್ತಲ್ಲ, ಪಾನ್ ಇ ಫೈವ್. ಓಕೆ, ಇಲ್ಲಿ ನಾವು ಬ್ಲ್ಯಾಕ್ ಕಾಲಮ್ನಲ್ಲಿ ಸ್ಮಾಲ್ ಲೆಟ್ರನ್ನು ಯೂಸ್ ಮಾಡಬೇಕು. Pawn E five. Next knight F three, knight F three ಇಲ್ಲಿ ಬರೀಬೇಕು, knight F three. Next knight C six ಇಡ್ತಾರೆ. ನೈಟ್ ನೋಡಿ ಇಲ್ಲಿ ಕಾಣುತ್ತಲ್ಲ, ಸಿ ಸಿಕ್ಸ್.
ಇಲ್ಲಿ ನಾನು ಹೇಳಿದೆಲ್ಲ ಬ್ಲ್ಯಾಕು ಯಾವಾಗಲೂ ಸ್ಮಾಲ್ ಲೆಟ್ರಲ್ಲಿ ಬರಿಬೇಕು. ಬ್ಲ್ಯಾಕ್ ಪೀಸು ನೈಟ್ ಇಟ್ಟಿದ್ವಿ, ಸಿ ಸಿಕ್ಸ್ ಅಂತೇಳಿ ಬರಿಬೇಕು. ನೆಕ್ಸ್ಟ್ ನೋಡ್ರಿ, bishop B five, bishop B five, bishop B five. Next ಇವರು knight F six, knight black knight F six. ಈ ಬ್ಲ್ಯಾಕ್ ಕಲರ್ನ ಸ್ಮಾಲ್ ಲೆಟ್ರಲ್ಲಿ ಬರಿಬೇಕು, ನೈಟ್ ಎಫ್ ಸಿಕ್ಸ್. ನೆಕ್ಸ್ಟು ಇವರು ಕ್ಯಾಸ್ಲಿಂಗ್ ಮಾಡ್ತಾರೆ. ಕ್ಯಾಸ್ಲಿಂಗ್ ಮಾಡಿದ್ಮೇಲೆ ಇದು ನೋಡಿ ವೀಕ್ಷಕರೇ, ಇದು ಕ್ವೀನ್ ಸೈಡ್ ಕ್ಯಾಸ್ಲಿಂಗು, ಇದು king side castling. King side castling ಮಾಡಿದರೆ ಟೂ ಜೀರೋ ಬರಿಬೇಕು, ಕ್ವೀನ್ ಸೈಡ್ ಕ್ಯಾಸ್ಲಿಂಗ್ ಮಾಡಿದರೆ ತ್ರೀ ಜೀರೋ ಬರೆದು ಡ್ಯಾಶ್ ಬರಿಬೇಕು. ಕಿಂಗ್ ಸೈಡ್ ಮಾಡಿರೋದ್ರಿಂದ ಜೀರೋ ಡ್ಯಾಶ್ ಜೀರೋ. ನೆಕ್ಸ್ಟು ಇವರು ಬಿಷಪ್ಪು ಡಿ ಸೆವೆನ್ ಇಡ್ತಾರೆ ನೋಡ್ರಿ, bishop E E seven sorry bishop E seven. ಯಾವಾಗಲೂ ಬ್ಲ್ಯಾಕ್ ಕಲರ್ನ ಸ್ಮಾಲ್ ಲೆಟ್ರಲ್ಲೇ ಸ್ಮಾಲ್ ಲೆಟ್ರಲ್ಲಿ ಬರೀರಿ, ಬಿಷಪ್ ಇ ಸೆವೆನ್. ನೆಕ್ಸ್ಟು ಇವರು ರೂಕ್ನ ಇ ಒನ್ನಿಗೆ ಇಡ್ತಾರೆ. ಇದು ಫಸ್ಟ್ ರ್ಯಾಂಕ್ ನೋಡಿರಿ ವೀಕ್ಷಕರೇ, rook E one, rook E one. Next ಇವರು ಕ್ಯಾಸ್ಲಿಂಗ್ ಮಾಡ್ತಾರೆ. ಬ್ಲ್ಯಾಕ್ನಲ್ಲಿ ಕ್ಯಾಸ್ಲಿಂಗ್ ಮಾಡಿದರೆ ಇದಕ್ಕೂ ಕೂಡ ಕಿಂಗ್ ಸೈಡ್ ಕ್ಯಾಸ್ಲಿಂಗ್ ಆಗಿರೋದ್ರಿಂದ ಜೀರೋ ಡ್ಯಾಶ್ ಜೀರೋ. ಹಾಂ, ನೆಕ್ಸ್ಟ್ ಈಗ pawn D four, pawn D four, pawn D four. ಈಗ ನೋಡ್ರಿ, ಬ್ಲ್ಯಾಕ್ನವರು ಈ ಪಾನನ್ನು ಕಡಿತಾರೆ. Pawn into pawn D four. ಈ ರೀತಿ ಕಡಿದ್ಮೇಲೆ ಏನು ಬರಿಬೇಕಂದ್ರೆ black pawn small into black white pawn D four. ಈಗ ಈ ಒಂದು ಪಾನ್ ಮುಂದೆ ಹೋಗುತ್ತೆ.
ಇ ಫೈವ್. ನೋಡಿ ವೀಕ್ಷಕರೇ, ಈಗ ನಾವು ಇಲ್ಲಿ ವೈಟ್ ಕಡೆದೇ ಬರಿತಾ ಇರೋದ್ರಿಂದ ಕೆಲವೊಂದು ಕಡೆ ಚ chess ಆಟದಲ್ಲಿ ಅಲ್ಲಿ ಪಾನ್ ಇ ಫೈವ್ ಅಂತ ಬರೆಯಲ್ಲ. ಪಾನ್ ಇ ಫೈವ್ ಅಂತ ನಾನು ಬರೆದಿದ್ದೀನಲ್ಲ, ಇದನ್ನು ಬೇಕಾದ್ರೆ ಬರೀ ಇ ಫೈವ್ ಅಂತನಾದರೂ ಬರಿಬೋದು, ಇಲ್ಲ ಪಾನ್ ಇ ಫೈವ್ ಅಂತಾದರೂ ಬರಿಬೋದು. ಬರೀ ಇ ಫೈವ್ ಅಂತ ಬರೆದ್ರೆ ಇದು ಅಂಡರ್ಸ್ಟುಡ್ಡು, ನಾವು ಬರೀ ಪಾನ್ ಇಟ್ಟಿದ್ದೀವಿ ಅಂತೇಳಿ. ಯಾಕಂದರೆ ಇದು ವೈಟ್ ಆಗಿರೋದ್ರಿಂದ ಯಾವುದೇ ರೀತಿಯ ಪೀಸಸ್ ಇಟ್ಟಿರಲ್ಲ ನಾವು, ಬರೀ ಪಾನ್ ಇಟ್ಟರೆ ಇ ಫೈವ್ ಅಂತೇಳಿ ಬರಿಬೋದು. ನೆಕ್ಸ್ಟು ಇವರು ಪಾನು ಡಿ ಸಿಕ್ಸ್ ಇಡ್ತಾರೆ. Black pawn D six, black pawn D six. ಈಗ ಈ ಪಾನಿಂದ ಈ ನೈಟನ್ನು ಕಡಿಯೋಣ. Pawn into F six, pawn into ನ pawn into small knight, black knight F six. ಈಗ ಇವರು ಪಾನಿಂದ pawn into pawn F six ಮಾಡಿದ್ದಾರೆ. Black black pawn into white pawn F six. ಈಗ knight H four, knight H four, knight H four. Next pawn H six, black pawn small letter H six. ಈಗ queen H five, queen H five. Next king H eight, black king H eight. ಈಗ queen into pawn, queen into pawn, queen into black pawn H six. ಜೊತೆಗೆ ನೋಡಿ ವೀಕ್ಷಕರೇ, ಇಲ್ಲಿ ಕಡಿದ ತಕ್ಷಣ ಏನಾಗಿದೆ, ಚೆಕ್ ಆಗಿದೆ. ಇದೊಂದೇ ಇದರಿಂದ ಚೆಕ್ ಆಗಿರೋದ್ರಿಂದ ಇಲ್ಲಿ ನಾವು ಬರಿಬೇಕಿಲ್ಲಿ ಪ್ಲಸ್ ಅಂತ ಬರಿಬೇಕಿಲ್ಲಿ. ಪ್ಲಸ್ ಅಂತ ಬರೆದ್ರೆ ಚೆಕ್ ಅಂತೇಳಿ ಅರ್ಥ. ಓಕೆನಾ? ಈ ರೀತಿ ನಾವು ಪ್ಲಸ್ ಅಂತ ಬರಿಬೇಕು, ಚೆಕ್ ಅಂತ ಆಗುತ್ತೆ. Next king G one, King G one, next okay rook E four, rook E four, rook E four. Next pawn D five, pawn D five. Next knight G six, knight G six, queen D six, queen queen D six. Next ಹಾಂ queen H eight plus mate, queen H eight plus mate. ನೋಡಿ ವೀಕ್ಷಕರೇ, ಇಲ್ಲಿ ಚೆಕ್ಮೇಟ್ ಆಗಿದೆ. ಈ ನೈಟಿಂದ ಕ್ವೀನಿಗೆ ಸಪೋರ್ಟ್ ಇದೆ. ಇಲ್ಲಿ ಚೆಕ್ ಕೊಟ್ಟಿದ್ದೀವಿ. ಈ ಕಿಂಗಿಗೆ ತಪ್ಸ್ಕೊಳಕ್ಕೆ ಎಲ್ಲೂ ಜಾಗ ಇಲ್ಲ, ಆದ್ದರಿಂದ ಇದು ಮೇಟ್ ಆಗಿದೆ. ಇನ್ನು ಇಲ್ಲಿ ಹೆಂಗೆ ಬರಿಬೇಕಪ್ಪ ಅಂದರೆ ಕ್ವೀನ್ ಹೆಚ್ ಏಯ್ಟ್ ಪ್ಲಸ್ ಅಂತ ಹಾಕಿ ಮೇಟ್ ಅಂತ ಬರಿಬೇಕು. ಈಗ ವೈಟ್ ಗೆದ್ದಿದ್ದಾರೆ. ಇಲ್ಲಿ ಒಂದು ಪಾಯಿಂಟು ಗೆದ್ದರೆ ಸೋತ್ರೆ ಜೀರೋ, ಡ್ರಾ ಆದರೆ ಹಾಫ್ ಪಾಯಿಂಟ್ ಇರೋದ್ರಿಂದ ಇಲ್ಲಿ ವೈಟ್ ಗೆದ್ದಿರೋದ್ರಿಂದ ಒನ್ ಹಾಗೂ ಜೀರೋ ಅಂತ ಬರಿಬೇಕು. ಅಕಸ್ಮಾತ್ ನೀವು ಯಾವುದಾದ್ರೂ ಟೂರ್ನಮೆಂಟಿಗೆ ಹೋದರೆ ಇಲ್ಲಿ ಸಿಗ್ನೇಚರ್ ಮಾಡಬೇಕಾಗುತ್ತೆ. ಇಲ್ಲಿ ಇಲ್ಲಿ ಸಿಗ್ನೇಚರ್ ಮಾಡಬೇಕು. ಕೆಳಗಡೆ ಒಂದು ಕಾಪಿ ಇರ್ತತೆ, ಆ ಕಾಪಿಯನ್ನು ನೀವು ಮನೆಗಡೆ ತಗೊ ತಗೊಂಬರ್ಬೋದು.
ಒರಿಜಿನಲ್ ಕಾಪಿಯನ್ನು ನೀವು ಅಲ್ಲೇ ಕೊಟ್ಟು ಬರಬೇಕಾಗುತ್ತೆ. ಈ ರೀತಿಯಾಗಿ ನೀವು ಬರೆದು ಆಟ ಆಡ್ಬೋದು. ಇದನ್ನ ಯಾಕೆ ಬರೆದು ಆಟ ಆಡಬೇಕಪ್ಪ ಅಂತ ಹೇಳಿದರೆ ವೀಕ್ಷಕರೇ, ನೋಡಿ, ನೀವು ಯಾವುದೇ ಒಂದು ಟೂರ್ನಮೆಂಟಿಗೆ ಹೋದಾಗ ಈ ಆಟ ಆಡಿರ್ತೀರಿ. ಈಗ ನೀವು ಬ್ಲ್ಯಾಕ್ ಪೀಸೇ ತಗೊಂಡು ಆಡಿರ್ತೀರಿ ಅಂದ್ಕೊಳ್ರಿ, ವೈಟ್ನರ್ ಹತ್ರ ನೀವು ಸೋತಿರ್ತೀರಿ. ಯಾಕೆ ಸೋತ್ರಿ, ಅಕಸ್ಮಾತ್ ಗೆದ್ದರೆ ಹೆಂಗೆ ಗೆದ್ರಿ, ಅಕಸ್ಮಾತು ಸೋತಿದ್ರೆ ನಮ್ಮ ಸೋಲಿಗೆ ಏನು ಕಾರಣ, ಅದನ್ನು ನೀವು ಯಾವ ರೀತಿ ರಿವೈಸ್ ಮಾಡ್ಕೊಬೋದು, ಏನು ತಪ್ಪಾಯಿತು, ಎಲ್ಲೆಲ್ಲಿ ನಾನು ತಪ್ಪು ಮಾಡಿದೆ ಅಂತೇಳಿ ಎಲ್ಲ ನೀವು ಮನೆಗೆ ಬಂದು ನೋಡ್ಕೊತ ಹೋಗ್ಬೋದು ವೀಕ್ಷಕರೇ. ಯಾಕಪ್ಪ ಅಂತಂದರೆ ನೋಡಿರಿ, ಇವು ಕಾಯಿಗಳನ್ನೆಲ್ಲ ನಾನು ವಾಪಸ್ ಇಡ್ತೀನಿ ಈಗ. ನೋಡಿ ವೀಕ್ಷಕರೇ, ಈಗ ನಾನು ಈ ಕಾಯಿಗಳನ್ನೆಲ್ಲವನ್ನು ವಾಪಸ್ ಇಟ್ಟಿದ್ದೀನಿ. ಈ ವಾಪಸ್ ಇಟ್ಟಾದಮೇಲೆ ನೀವು ಇಲ್ಲಿರ್ತಕ್ಕಂಥ ಆಟವನ್ನು ಮತ್ತೆ ಪುನಃ ಆಟ ಆಡ್ಬೋದು. ಇಲ್ಲಿ ವೈಟ್ ನೋಡಿರಿ, ಪಾನ್ ಇ ಫೋರ್ ಇಟ್ಟಿದ್ದಾರೆ. Yes, pawn E four. Black pawn E five ಇಟ್ಟಿದ್ದಾರೆ, ಬ್ಲ್ಯಾಕ್ ಪಾನ್ ಇ ಫೈವ್. ಇಲ್ಲಿ ನಿಮ್ದೇನು ಸಮಸ್ಯೆ ಇಲ್ಲ ನೋಡಿರಿ, ಬ್ಲ್ಯಾಕ್ನೇರ್ ನೋಡ್ಕೊಂಡ್ರೆ. ನೆಕ್ಸ್ಟ್ ನೈಟ್ ಎಫ್ ತ್ರೀ ಇದೆ, ವೈಟು ನೈಟ್ ಎಫ್ ತ್ರೀ ಇಟ್ಟೆ. Next black knight C six ಇದೆ, ನೈಟ್ ಸಿ ಸಿಕ್ಸ್ ಇಟ್ಟೆ. ನೆಕ್ಸ್ಟು ಮೂರನೇ ಆಟ ಪಾನ್ ಬಿಷಪ್ ಬಿ ಫೈವ್ ಅಂತಿದೆ, ಬಿಷಪ್ ಬಿ ಫೈವ್ ಅಂತ ಇಟ್ಟಿವಿ. ಬ್ಲ್ಯಾಕ್ನೇರ್ದು knight F six, knight F six ಅಂತಿದೆ. ನೆಕ್ಸ್ಟು ಕ್ಯಾಸ್ಲಿಂಗ್, ಇವರು ಕ್ಯಾಸ್ಲಿಂಗ್ ಮಾಡಿದ್ದಾರೆ. Next bishop E seven, bishop E seven. ನೋಡಿ ವೀಕ್ಷಕರು, ನೀವು ಬಿಷಪ್ ಇ ಸೆವೆನ್ ಇಟ್ಟಾಗ ಇಲ್ಲೊಂದು ಪ್ರಮುಖವಾದ ಅಂಶವನ್ನು ಗಮನಿಸ್ಬೋದು. ಈ ಒಂದು ವೈಟ್ ಪಾನಿಗೆ ಯಾರೂ ಸಪೋರ್ಟ್ ಇಲ್ಲ ನೋಡಿರಿ. ಈ ಪಾನನ್ನು ನೀವು ಕಡಿಬೋದಾಗಿತ್ತು, ಕಡಿದಿದ್ರೆ ನಿಮ್ಮೊಂದು ಪಾನ್ ಅಪ್ ಆಗ್ತಾಯಿತ್ತು, ಒಂದು ಪಾನ್ ಸಿಗ್ತಿತ್ತು, ನೀವು ಆಟದಲ್ಲಿ ಒಂದು ಸ್ಟೆಪ್ಪು ಮುಂದೆ ಇಡ್ತಾ ಇದ್ರಿ. ಎಸ್, ಓಕೆ, ಮುಂದೆ ನೋಡ್ಕೊಂಡು ಹೋಗೋಣ. ಬಿಷಪ್ ಇಟ್ರಿ, ಬಿಷಪ್ ಇ ಸೆವೆನ್ ಇಟ್ರಿ. ಇವರು ರೂಕ್ ಇ ಒನ್ ಬರ್ತಾರೆ, ರೂಕ್ ಇ ಒನ್ ಬಂದರು. ನೆಕ್ಸ್ಟು ಬ್ಲ್ಯಾಕ್ ಕ್ಯಾಸ್ಲಿಂಗ್ ಮಾಡ್ತಾರೆ. Next pawn D four, pawn D four. Next pawn into pawn D four. ನೋಡಿ ವೀಕ್ಷಕರೇ, ಈಗ pawn into pawn D four ಇದೆ. ಈ pawn into pawn D four ಕಡಿಯೋಕ್ಕಿಂತ ಮುಂಚೆ ನಿಮಗೆ ಇನ್ನೊಂದು ಅವಕಾಶ ಇತ್ತು, ಇಲ್ಲಿ ನೈಟ್ ಕಡಿಬೋದಾಗಿತ್ತು. ನೋಡಿರಿ, ಈಗ pawn into pawn D four ಆಯಿತು. ಪಾನ್ ಇ ಫೈವ್ ಬರ್ತಿದ್ದಾರೆ, ಪಾನ್ ಇ ಫೈವ್ ಬಂತು. ಪಾನ್ ಡಿ ಸಿಕ್ಸ್ ನೋಡಿರಿ, ಇಲ್ಲಿ ಪಾನ್ ಇಟ್ವಿ. ನೋಡಿ ವೀಕ್ಷಕರೇ, ಇದು ಸುಮ್ಮನೆ ನಿಮಗೆ ಅಭ್ಯಾಸಕ್ಕೋಸ್ಕರ ನಾನು ಹೇಳ್ತಕ್ಕಂಥ ಪಂದ್ಯ ಇಲ್ಲಿ ತೋರಿಸ್ತಾ ಇರೋದು. ನಾವು ಮಾಡಿರ್ತಕ್ಕಂಥ ತಪ್ಪನ್ನು ಯಾವ ರೀತಿ ಗುರುತಿಸ್ಬೇಕಂತ ನಿಮ್ಗೆ ಹೇಳ್ತಾ ಇದ್ದೀನಿ. ಇಲ್ಲಿ ಪಾನ್ ಬಂದಿದೆ, ಇಲ್ಲಿ ನೈಟಿಗೆ ಕ್ಯಾಪ್ಚರ್ ಮಾಡೋಕ್ಕೆ ರೆಡಿಯಾಗಿದೆ. ಆದರೆ ನೀವು ಪಾನು ಡಿ ಸಿಕ್ಸ್ ಇಟ್ಟಲ್ಲಿ ಇಟ್ಟಿದ್ದೀರಾ, ಇದು ಒಂದು ಬ್ಲಂಡರ್ ಆಗುತ್ತೆ. Pawn D six, pawn into knight F six.
Pawn into pawn knight, pawn into knight F six. ನೋಡಿ ವೀಕ್ಷಕರೇ, ಇಲ್ಲಿ ನಾವು ಏನೇನು ತಪ್ಪು ಮಾಡಿದ್ವಿ ಅಂತೇಳಿ ಎಲ್ಲ ಗಮನಿಸ್ತಾ ಹೋಗ್ಬೋದು. ಜೊತೆಗೆ ನಿಮ್ಮ ಹತ್ರ ಏನಾದರೂ chess ಅನಲೈಸರ್ ಆ್ಯಪ್ ಏನಾದ್ರು ಇದ್ದರೆ ಖಂಡಿತವಾಗ್ಲೂ ಇದಕ್ಕಿಂತ ಬೆಸ್ಟ್ ಮೂವ್ ಯಾವುದು ಅಂತೇಳಿ ಗೊತ್ತಾಗ್ತಾ ಹೋಗುತ್ತೆ. ಈ ರೀತಿ ನಾವು ಪ್ರತಿಯೊಂದು ಪಂದ್ಯಾವಳಿಯನ್ನು, ಪ್ರತಿಯೊಂದು ಗೇಮನ್ನು ಅನಲೈಸ್ ಮಾಡ್ತಾ ಮಾಡ್ತಾ ನಮ್ಮ ತಪ್ಪುಗಳನ್ನು ತಿದ್ಕೊಂತ ಹೋದರೆ ಖಂಡಿತವಾಗ್ಲೂ ನಾವೊಬ್ಬ ಗ್ರ್ಯಾಂಡ್ ಮಾಸ್ಟರ್ ಆಗೋದಕ್ಕೆ ಸಾಧ್ಯತೆ ಇರುತ್ತೆ. ಯಾವ ಮಗು ತನ್ನ ಮೂರನೇ ವಯಸ್ಸಿನಿಂದ chess ಆಟವನ್ನು ಈ ರೀತಿಯಾಗಿ ಔಪಚಾರಿಕವಾಗಿ ಸಂಪೂರ್ಣ ಈ ಬರೆದು ಆಡುವ ಎಲ್ಲ ಕ್ರಮಗಳನ್ನು ಅನುಸರಿಸಿ ಅದನ್ನು ವಿಶ್ಲೇಷಣೆ ಮಾಡಿ ತನ್ನ ತಪ್ಪುಗಳನ್ನು ತಿದ್ದುಕೊಂಡು ಹೆಚ್ಚಾಗಿ ಟೂರ್ನಮೆಂಟ್ಗಳಲ್ಲಿ ಭಾಗವಹಿಸಿ ಅನುಭವವನ್ನು ಪಡೆದರೆ ಖಂಡಿತವಾಗ್ಲೂ ಅವರು ಈ ಚೆಸ್ಸಲ್ಲಿ ಚಾಂಪಿಯನ್ ಆಗ್ಬೋದು ಅಂತೇಳಿ ನಾವು ಬಯಸ್ತೀವಿ. ಜೊತೆಗೆ ಯಾರು ಈ ರೀತಿ ಬರೆದು ಆಡೋದ್ರಿಂದ ಮುಂದೆ ಬ್ಲೈಂಡ್ ಫೋಲ್ಡ್ ಗೇಮ್ ಆಡೋದಕ್ಕೂ ಕೂಡ ತುಂಬ ಅನುಕೂಲ ಆಗುತ್ತೆ. ಅಂದರೆ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಕೂಡ ನೀವು ಚೆಸ್ಸನ್ನು ಆರಾಮಾಗಿ ಆಟಾಡ್ಬೋದು. ಈ ರೀತಿ ಬರೆದಾಡೋದ್ರಿಂದ ನಿಮಗೆ notation ಎಲ್ಲ ನೆನಪಿರುತ್ತೆ. ಬೋರ್ಡಿನ ಪ್ರತಿಯೊಂದು ಮನೆಯಲ್ಲೂ ಕೂಡ ಯಾವ ರೀತಿ ಕ್ಯಾಪ್ಚರ್ ಆಗುತ್ತೆ ಅಂತೇಳಿ ನಾವು ತಿಳ್ಕೊಬೋದು. ಆಮೇಲೆ ಇನ್ನೊಂದು ಮುಖ್ಯವಾದ ವಿಷಯ ಏನಂದರೆ, ನೀವು ಯಾವುದೇ ಕಾರಣಕ್ಕೂ ಸುಮ್ಮನೆ ಅನೌಪಚಾರಿಕವಾಗಿ ನಾನು chess ಆಡೋಕ್ಕೆ ಬರುತ್ತೆ, ನಾನು ಸುಮ್ಮನೆ ಆಡ್ತೀನಿ ಅಂತೇಳಿ ಈ ರೀತಿ ಬರೆದ ಬರೆಯದಲ್ಲೇ ನೀವು ಆಡ್ತಾ ಹೋದರೆ ಎಷ್ಟು ಸಾವಿರ ಗೇಮ್ ಆಡಿದ್ರು ಕೂಡ ನಿಮ್ಗೆ ಎಕ್ಸ್ಪೀರಿಯೆನ್ಸ್ ಸಿಗುತ್ತೆ. ಆದರೆ ನೀವು ಏನು ತಪ್ಪು ಮಾಡಿದ್ರಿ, ಹಿಂದಿನ ಆಟದಲ್ಲಿ ನಾನು ಯಾಕೆ ಯಾಕೆ ಗೆದ್ದೆ, ಈ ಆಟದಲ್ಲಿ ನಾನು ಯಾಕೆ ಸೋತೆ, ಸೋಲೋದಕ್ಕೆ ಕಾರಣ ಏನು, ಗೆಲ್ಲಿಯೋದಕ್ಕೆ ಕಾರಣ ಏನು, ಇಂತಹ ಯಾವ ವಿಶ್ಲೇಷಣೆಯೂ ಇಲ್ಲ ಅಂತಂದರೆ ನೀವೊಬ್ಬ ಗ್ರ್ಯಾಂಡ್ ಮಾಸ್ಟರ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಆದ್ದರಿಂದ ವೀಕ್ಷಕರೇ, ಎಲ್ಲರೂ ಈ ಒಂದು ನೊಟೇಷನನ್ನು ಬರೆದು ಆಡೋದ್ರ ಮುಖಾಂತರ ನೀವು ಗ್ರ್ಯಾಂಡ್ ಮಾಸ್ಟರ್ ಆಗ್ರಿ ನಮ್ಮ ಕನ್ನಡಿಗರು ಅನ್ನೋದೇ ನಮ್ಮ ಒಂದು ಅಭಿಲಾಷೆಯಾಗಿದೆ. ವೀಕ್ಷಕರೇ, ಇನ್ನು ಮು ಇನ್ನು ಮುಂದೆ ಇದೇ ರೀತಿಯ ಗ್ರ್ಯಾಂಡ್ ಮಾಸ್ಟರ್ ಆಗೋದಕ್ಕೆ ಬೇಕಾದಂತಹ ಬಿಗಿನರ್ಸ್ ಟಿಪ್ಸನ್ನು ನಾವು ಮುಂದೆ ಕೊಡ್ತಾ ಹೋಗ್ತೀವಿ. ಆದಷ್ಟು ನೀವೆಲ್ಲರೂ ಇವುಗಳನ್ನು ಅಳವಡಿಸಿಕೊಂಡು ಒಬ್ಬ ಒಳ್ಳೆ chess ಪ್ಲೇಯರ್ ಆಗ್ರಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಶಿಸ್ತೇನೆ. ವೀಕ್ಷಕರೇ, ಇಲ್ಲಿವರೆಗೂ ನೋಡಿದ್ರಲ್ಲ ಯಾವ ರೀತಿ ಚೆಸ್ಸನ್ನು notation ನ ಅಂದರೆ ಬರೆದಾಡೋದು ಹೇಗೆ ಅಂತೇಳಿ ಅಂತಕ್ಕಂತಹ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನೀಡಿದ್ದೀನಿ. ಇಂತಹ ಅತ್ಯುತ್ತಮ ಚೆಸ್ನ ಕುರಿತು ಮಾಹಿತಿಗಾಗಿ ನಮ್ಮ ECONOMICS ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ವಿಡಿಯೋದ ಕುರಿತು ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ವೀಕ್ಷಕರೇ, ನಿಮ್ಮ ಸಲಹೆ ಸೂಚನೆಗಳಿಗೆ ನಮ್ಮಿಂದ ಆದರದ ಸ್ವಾಗತವಿರುತ್ತೆ. ವೀಕ್ಷಕರೇ, ಇಂತಹ ಚದುರಂಗದ ಕುರಿತು ಹೆಚ್ಚಿನ ಮಾಹಿತಿ ನಿಮಗೇನಾದರೂ ಬಿಡಿ ಬೇಕಾಗಿದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಮಾ ಹಾಕಿ, ಅದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋವನ್ನು ಮಾಡೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಇಲ್ಲಿವರೆಗೂ ಈ ಒಂದು ವಿಡಿಯೋವನ್ನು ವೀಕ್ಷಣೆ ಮಾಡಿಕ್ಕೆ ಮಾಡಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳು.
ವೀಕ್ಷಕರೇ, ನಿಮ್ಮ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದೇ ನಮಗೆ ಒಂದು ಪ್ರೋತ್ಸಾಹ. ಆದ್ದರಿಂದ ನೀವು ಬಲಭಾಗದಲ್ಲಿರ್ತಕ್ಕಂತಹ ಸಬ್ಸ್ಕ್ರೈಬ್ ಬಟನನ್ನು ಒತ್ತುವುದನ್ನು ಮರಿಬೇಡಿ. ಸರಿ ವೀಕ್ಷಕರೇ, ಮತ್ತೆ ಮಗದೊಮ್ಮೆ ಮತ್ತೊಂದು ಹೊಸ ಗ್ರ್ಯಾಂಡ್ ಮಾಸ್ಟರ್ ವಿಡಿಯೋದೊಂದಿಗೆ, ಗ್ರ್ಯಾಂಡ್ ಮಾಸ್ಟರ್ನ ತಂತ್ರಗಳ ಕುರಿತು, ಹೊಸ ಪ್ರತಿತಂತ್ರಗಳನ್ನು ಯಾವ ರೀತಿ ಎಣಿಬೇಕು ಅನ್ನೋದು ಕುರಿತು ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಬಾ ಬಾಯ್, ಟೇಕ್ ಕೇರ್, ಜೈ ಹಿಂದ್.